Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಭ್ರೂಣಲಿಂಗ ಪತ್ತೆ ಕಾನೂನಿನ ಪ್ರಕಾರ ಅಪರಾಧ. ಇಂತಹ ಅಪರಾಧಗಳ ಸುಳಿವು ಸಿಕ್ಕಲ್ಲಿ ಸಂಬಂಧಿಸಿದ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಯಾವುದೇ ಮುಲಾಜಿಲ್ಲದೆ, ಯಾವ ಪ್ರಭಾವಕ್ಕೂ ಒಳಗಾಗದೆ ಕೂಡಲೇ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು ಎಂದು ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು ಕರೆ ನೀಡಿದರು. ಮುದ್ದೇಬಿಹಾಳ ಪಟ್ಟಣದ ಕೆಬಿಎಂಪಿಎಸ್ ಹೈಸ್ಕೂಲ್ನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಶಿಕ್ಷಣ ಇಲಾಖೆ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನಾಚರಣೆಯನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಇತ್ತೀಚಿನ ವರದಿಗಳ ಪ್ರಕಾರ ಹಲವು ರಾಜ್ಯಗಳಲ್ಲಿ ಹೆಣ್ಣು ಜನನ ಅನುಪಾತ ತಗ್ಗುತ್ತಿರುವುದು ಆತಂಕದ ವಿಷಯ. ಭ್ರೂಣಲಿಂಗ ಪತ್ತೆ ಮತ್ತು ಗರ್ಭಪಾತವನ್ನ ಕಾನೂನುಬದ್ಧವಾಗಿ ನಿಷೇಧಿಸಲ್ಪಟ್ಟಿದ್ದರೂ ಇನ್ನೂ ಕೆಲವು ಪ್ರದೇಶಗಳಲ್ಲಿ ಭ್ರೂಣಲಿಂಗ ಪತ್ತೆ ಮತ್ತು ಗರ್ಭಪಾತ ನಡೆಯುತ್ತಿರುವುದು ಮಹಿಳಾ ಜನಸಂಖ್ಯೆಯ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಇದು ಬರುವ ದಿನಗಳಲ್ಲಿ ಕೇವಲ ಜನಸಂಖ್ಯೆಯ ಅಸಮತೋಲನವಲ್ಲದೆ ವೈವಾಹಿಕ ತೊಂದರೆಗಳು, ಮಹಿಳಾ ದೌರ್ಜನ್ಯಗಳು ಮತ್ತು ಮಾನವ ಮೌಲ್ಯದ ಕುಸಿತಗಳಿಗೆ ಕಾರಣವಾಗಬಹುದು ಎಂದರು. ಹೆಣ್ಣು ಮಕ್ಕಳ ಶಿಕ್ಷಣ ಅವರ ಸ್ವಾವಲಂಬನೆಗೆ ಮೊದಲ ಹೆಜ್ಜೆಯಾಗಿದೆ. ಗ್ರಾಮೀಣ ಮತ್ತು ಬಡ ಕುಟುಂಬಗಳ ವಿದ್ಯಾರ್ಥಿನಿಯರಿಗೆ ಶಾಲಾ ಪಠ್ಯಕ್ರಮದ ಜೊತೆಗೆ ಕೌಶಲ್ಯ ತರಬೇತಿ, ಆರೋಗ್ಯ ಹಾಗೂ ಪೌಷ್ಟಿಕತೆಯ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ನಡೆಯುತ್ತಿರಬೇಕು ಎಂದರು.
ಅವ್ರು ಹೇಳಿದ್ದಾರೆ, ಹೆಣ್ಣು ಮಕ್ಕಳ ದಿನಾಚರಣೆ, ಅಂತಾರಾಷ್ಟ್ರೀಯ ಹೆಣ್ಣು ಅಂತ ನಾವು ಇದನ್ನ ಆಚರಿಸ್ತಾ ಇದ್ದೀವಿ. ಯಾವ ಕುರಿತು ಆಚರಿಸ್ತಾ ಇದ್ದೀವಿ ಅಂತ ಕೂಡ ಅವರು ಸಂಕ್ಷೇಪದಲ್ಲಿ ಹೇಳಿದ್ದಾರೆ. ಡಿಸ್ಕ್ರಿಮಿನೇಷನ್ ಆಗ್ತಾ ಉಂಟು, ನಂಬರ್ ಹೆಣ್ಮಕ್ಳನ್ನು ಕಮ್ಮಿ, ಗಂಡು ಮಕ್ಕಳನ್ನು ಜಾಸ್ತಿ. ಆದ್ರೆ ಈ ಹಾಲ್ದಲ್ಲಿ ಗಂಡು ಮಕ್ಕಳನ್ನು ಕಮ್ಮಿ, ಹೆಣ್ಮಕ್ಳನ್ನು ಜಾಸ್ತಿ ಕಾಣ್ತಾ ಇದೆ. ಇದು ಏನ್ ಇಶ್ಯೂ ಉಂಟು, ಇದು ಇಂಟರ್ನ್ಯಾಷನಲ್ ಇಶ್ಯೂ, ಅಂತಾರಾಷ್ಟ್ರೀಯ ಇಶ್ಯೂ. ಇದು ಯಾಕೆ ಆ ತರ ಆಗ್ತದೆ ಅಂತ ಕಾರಣ ನಾವು ಸ್ವಲ್ಪ ವಿಚಾರ ಮಾಡಿದ್ರೆ, ಸಾಮಾನ್ಯವಾಗಿ ಎಲ್ಲರಿಗೆ ಹೆಂಡತಿ ಹೆಣ್ಣಿದ್ರೆ ನಡೀತದೆ, ತಾಯಿ ಹೆಣ್ಣಿದ್ರೆ ನಡೀತದೆ, ಅಜ್ಜಿ ಹೆಣ್ಣಿದ್ರೆ ನಡೀತದೆ, ಹೆಣ್ಮಗು ಮಾತ್ರ ಬೇಡ ಅಂತ ಒಂದು ತಲೆಯಲ್ಲಿ ಕೂತಿದೆ. ಯಾಕೆ? ನಾ ತಿಳಿದಿದ್ದ ಪ್ರಕಾರ ಕಾರಣ ಏನಂದ್ರೆ, ಜನರು ಏನ್ ತಿಳ್ಕೊಳ್ತಾರೆ ಅಂದ್ರೆ, ಒಂದ್ ಹೆಣ್ಮಗು ಹುಟ್ಟಿದ್ರೆ ನಾಳೆ ಆಕೆಗೆ ಮದ್ವೆ ಖರ್ಚು ಸಾಕಷ್ಟು ತಲೆ ಮೇಲೆ ಬೀಳ್ತದೆ, ಲಕ್ಷಾಂತರ ರೂಪಾಯಿ ಅದ್ರೊಳಗೆ ಮದ್ವೆದಲ್ಲೇ ಖರ್ಚಾಗೋಗುತ್ತೆ. ಆದರೆ ಆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋರು ಯಾರು? ಪಾಲಕರೇ. ಆ ಹೆಣ್ ಹುಡುಗಿದು ಪಾಲಕರೇ ಅದಕ್ಕೆ ರೆಡಿ ಆಗ್ತಾರೆ ಮಾಡಕ್ಕೆ. ಅವರು ಇಲ್ಲ ಅಂತ ಹೇಳ್ಬಹುದು, ತಮ್ಮ ಎಷ್ಟು ಆಗತ್ತೆ ಖುಷಿಯಿಂದ ನಾವು ಅಷ್ಟು ಮಿತಿಯಲ್ಲೇ ಮಾಡಬಹುದು ಅಂತಾನೂ ಹೇಳ್ಬಹುದು. ಇನ್ನೊಂದು ವರದಕ್ಷಿಣೆ. ವರದಕ್ಷಿಣೆ ಬಗ್ಗೆ ಈಗ ಸ್ಪೀಕರ್ ಅವರು ಸೆಕ್ಷನ್ ಪ್ರಕಾರ ನಿಮ್ಗೆ ಹೇಳ್ತಾರೆ. ವರದಕ್ಷಿಣೆ ಕೇಳುವುದು ಅಪರಾಧ, ವರದಕ್ಷಿಣೆ ತಗೊಳ್ಳುವುದು ಅಪರಾಧ, ಸರಿನಾ? ಸೊ ಆ ಪ್ರಾಬ್ಲಮ್ ಅಲ್ಲಿ ಸಾಲ್ವ್ ಆಗತ್ತೆ. ಆದ್ರೆ ಎಲ್ಲರೂ ಧೈರ್ಯ ಮಾಡಿ ಹೆಜ್ಜೆ ಮುಂದೆ ಇಡಬೇಕು. ಇನ್ನೊಂದು ಏನು, ಹಿಂದೆ ಸಂಪ್ರದಾಯ ಪ್ರಕಾರ ಯಾರಾದ್ರೆ ಮನೆಯಲ್ಲಿ ತೀರ್ಕೊಂಡ್ರೆ ಆ ವ್ಯಕ್ತಿಗೆ ಮಗನೇ ಮಣ್ ಮಾಡ್ಬೇಕು ಅಥವಾ ಬೆಂಕಿ ಕೊಡ್ಬೇಕು, ಅಲ್ಲಿಂದನೇ ಮೋಕ್ಷ ಸಿಗತ್ತೆ ಅಂತ ಒಂದು ಅದು ಹಳೇ ವಿಚಾರ. ಅದಕ್ಕೆ ಕೆಲವು ನಾವು ಕುಟುಂಬಗಳಲ್ಲಿ ನೋಡ್ತೀವಿ, 6-7 ಮಕ್ಕಳು ಇದ್ದಾವೆ. ಯಾಕೆ ಈ ವಿಚಾರಕ್ಕೆ? ಒಂದನೇ ಹೆಣ್ಮಗು, ಎರಡನೇ ಹೆಣ್ಮಗು, ಮೂರನೇ ಹೆಣ್ಮಗು, ನಾಲ್ಕನೇ ಹೆಣ್ಮಗು, ಗಂಡು ಮಗು ಹುಟ್ಟುದಂಗ ಮಕ್ಕಳು ಮಾಡ್ತಾ ಇರೋದು. ಅದು ಕೂಡ ಈಗ ಏನಿಲ್ಲ, ಹೆಣ್ಣು ಮಕ್ಕಳು ಕೂಡ ಮಣ್ಣು ಮಾಡಬಹುದು, ಹೆಣ್ಣು ಮಕ್ಕಳು ಕೂಡ ಬೆಂಕಿ ಕೊಡಬಹುದು, ಎಲ್ಲ ಸಮಾಯಿಕದೆ. ಸೊ ಅದು ಕೂಡ ಅದು ಹಿಂದಿನ ಕಾಲದಲ್ಲಿ ಇತ್ತು. ಇನ್ನೊಂದೇನ್ ಹೇಳ್ತಾರೆ, ಇನ್ನೊಂದು ಥರ್ಡ್ ಪಾಯಿಂಟ್, ಯಾಕೆ ಹೆಣ್ಣು ಮಕ್ಕಳು ಬೇಡ ಅಂತ ಹೇಳಲಿಕ್ಕೆ ಕಾರಣ, ನಮ್ ಆಚೆ ಕಡೆ ಆಡೋ ಮಾಸದಲ್ಲಿ ಮತ್ತೊಂದೊಂದ್ಸತಿ ಒಂದು ಜೋಕ್ ಲೆಕ್ಕದಲ್ಲಿ ಹೇಳ್ತಾರೆ, ಏನ್ ಹುಟ್ಟಪ್ಪ, ಹುಡುಗಿ ಮಗಳು ಜಿಲೇಬಿ ಕೊಡ್ಬೇಕು, ಸರಿನಾ? ನಂಗೆ ಗೊತ್ತಿಲ್ಲ ಇಲ್ಲಿ ಏನು ಆ ತರ ಉಂಟು ಇಲ್ವೋ ಅಂತ, ಆದ್ರೆ ನಮ್ಮ ಉಂಟು. ಗಂಡು ಮಗು ಹುಟ್ಟಿದ್ರೆ ಲಾಡು ಕೊಡ್ಬೇಕು. ಯಾಕೆ? ಜಿಲೇಬಿ 60 ರೂಪಾಯಿ ಕಿಲೋ, ಲಾಡು 120 ರೂಪಾಯಿ ಕಿಲೋ. ಅಂದ್ರೆ ಹೆಣ್ಮಗು ಅಂದ್ರೆ ಮೈನಸ್, ಗಂಡ್ಮಗು ಹುಟ್ರೆ ಪ್ಲಸ್. ಯಾವ ರೀತಿ ಇದು? ಅದೇ ಮದ್ವೆ ಖರ್ಚು, ಆಮೇಲೆ ಮುಂದೆ ಹೆಣ್ಮಕ್ಳಿಗೆ ಮದ್ವೆ ಮಾಡ್ಕೊಂಡು ಕಳಿಸ್ಬೇಕು, ಅವ್ರೇನ್ ನೋಡ್ತಾರ ನಮ್ಗೆ? ಆ ಭಾವನೆ. ಅದಕ್ಕೆ ಅವ್ರು ಹೋಗ್ತಾರಲ್ಲ, ಮೈನಸ್ ಜಿಲೇಬಿ. ಅವ್ರು ಇರ್ತಾರಲ್ಲ ಇಲ್ಲಿ ಮನೆಯಲ್ಲೇ, ಪ್ಲಸ್ ಲಾಡು. ಈಗ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ, ದೂರ ಹೋಗಲ್ಲ, ಬಹಳ ಉದಾಹರಣೆ ಹುಡುಕ್ತಾ ಹೋಗಲ್ಲ. ನಮ್ ಫ್ಯಾಮಿಲಿದಲ್ಲಿ, ರಿಲೇಟಿವ್ಸ್ ದಲ್ಲಿ ಒಬ್ಳಿಗೆ, ನಮ್ಮ ಮನೆಯವ್ರ ಅಕ್ಕಗೆ ಮೂರು ಮಕ್ಕಳು. ಹಿರಿಯವಳು ಹೆಣ್ಮಗಳು, ಸೆಕೆಂಡ್ ಹೆಣ್ಮಗಳು, ಥರ್ಡ್ ಮಗ. ಇತ್ತೀಚೆಗೆ ಆಕೆ ರಿಟೈರ್ಡ್ ಆಗಿದ್ದಾಳೆ. ಆಕೆ ಹಾಸ್ಟೆಲ್ ದಲ್ಲಿ ಕೆಲಸ ಮಾಡ್ತಿದ್ರು, ಸರ್ಕಾರಿ ಹಾಸ್ಟೆಲ್ದಲ್ಲಿ ವಾರ್ಡನ್. ಶೋಲ್ಡರ್ ಬ್ರೇಕ್ ಆಯ್ತು. ಮೂರು ಮಕ್ಕಳು ಬ್ಯಾಂಗ್ಳೂರ್ದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಆದ್ರೆ ಹಿರಿಯ ಮಗಳು ಬಂದು ತನ್ನ ತಾಯಿ ಬ್ಯಾಂಗ್ಳೂರ್ ಆರ್ಥೋಪೆಡಿಕ್ ಡಾಕ್ಟರ್ ಹತ್ರ ತೋರಿಸಿ, ಅದಕ್ಕೆ ಸರ್ಜರಿ ಮಾಡಿ, ಇವನ್ ಅದನ್ನ ಏನ್ ಇಂಪ್ಲಾಂಟ್ ಹಾಕಿದ್ರು ಅದನ್ನ ತೆಗ್ಸಿದ. ಯಾರು? ಮೊದಲನೇ ಹಿರಿಯ ಮಗಳು. ಮಗಲ್ಲ, ಪ್ಲಸ್ ಇಲ್ಲ, ಮೈನಸ್ಸೇ ನೋಡಿತ್ತು. ಆಕೆ ತಾಯಿಗೆ ಇನ್ನೊಂದು ಅಕ್ಕ ಉಂಟು. ಆ ಅಕ್ಕನಿಗೆ ಒಬ್ನೇ ಮಗ. ಆಕೆಗೆ ಒಂದ್ ಕಾಯಿಲೆ ಆದವಾಗ ಅವ ಮಗ ನೋಡಿಲ್ಲ, ಅಲ್ಲೇ ಇದ್ದಾನ. ಈ ಹುಡುಗಿನೇ ನನ್ ದೊಡ್ಡಮ್ಮ ಅಂತ ಹೇಳ್ಕೊಂಡ್ ಕರ್ಕೊಂಡ್ ಬಂದು ಎಲ್ಲಾ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ ಕೊಟ್ಟ. ಯಾವ ಮೈನಸ್ ಯಾವ ಪ್ಲಸ್ ಇಟ್ಕೊಂಡ್ ಕುತ್ಕೊಳ್ತೀರಪ್ಪ ಗಣಿತ? ಮೂರ್ಖತನ ಅಲ್ವಾ? ನೀವು ನೋಡ್ರಿ, ನಮ್ ಕ್ಲಾಸ್ ಅಲ್ಲಿ BSc ಓದ್ಬೇಕಾಗಿದ್ರೆ first rank, second rank, third rank ಮೂರು ಹೆಣ್ಮಕ್ಳೇ, ಲೇಡೀಸ್.
ಒಬ್ಳು ಈಗ ಕಾಲೇಜ್ ಪ್ರಿನ್ಸಿಪಾಲ್ ಇದ್ದಾಳೆ, ಮೂರನೇದವಳು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇನ್ಸ್ಪೆಕ್ಟರ್ ಅಂತ ವರ್ಕ್ ಮಾಡ್ತಾ ಇದ್ದಾಳೆ. ಸೆಕೆಂಡ್ ರ್ಯಾಂಕ್ ಬಂದಿದ್ದವಳು ಕೂಡ ಏನು ಸಮಥಿಂಗ್ is working. So ಏನದೆ, ಇವೆಲ್ಲ ಹಳೆ ವಿಚಾರಗಳನ್ನು ಅವನ್ನ ಕರ್ಬ್ ಮಾಡಬೇಕು. ಇತ್ತೀಚೆಗೆ ಡೆಕ್ಕನ್ ಹೆರಾಲ್ಡ್ ನ್ಯೂಸ್ ಪೇಪರ್ದಲ್ಲಿ ಬಂತು, ಪ್ರತಿ 8 ನಿಮಿಷಕ್ಕೆ ಒಂದು ಮಗು, ಹೆಣ್ಮಗು ಅಂತ ಹೇಳಿಲ್ಲ ಅವರು, ಒಂದು ಮಗು ಮನೆಯಿಂದ ನಾಪತ್ತೆ ಆಗ್ತಾರೆ. ಅದು ಗಂಡು ಮಗು ಇರ್ಬೋದು, ಹೆಣ್ಮಗು ಇರ್ಬೋದು. ಕಾರಣ, ಎಲ್ಲೋ ಪ್ರೀತಿ ಗೀತಿ ಹುಡುಕ್ತಾ ಹೋಗ್ತಾರೆ, ಮನೆಯಲ್ಲಿ ಗದ್ದಲ ಅವೆಲ್ಲ ಸಹಿಸಲಾರದೆ ಓಡೋಗ್ಬಿಡ್ತಾರ. ಅದು ಇಲ್ಲ ಟ್ರಾಫಿಕಿಂಗ್ ಒಳಪಡ್ತಾರೆ. ಟ್ರಾಫಿಕಿಂಗ್ ಅಂದ್ರೆ ಯಾರಾದ್ರೆ ಮಗುಗೆ ಎತ್ಕೊಂಡು ತಗೊಂಡು ಹೋಗ್ತಾರೆ. ಹೆಣ್ಮಗಳು ಅಂದ್ರೆ ಅವರಿಗೆ ಮತ್ತೆ ಉತ್ತಮ ವೈಶ್ಯಾವಟಿದಲ್ಲಿ ಹಚಕ್ ಸಿಗತ್ತೆ. ಸೊ ಈ ತರ ಕಾರಣಗಳಕ್ಕೆ ಈ ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ವಿ. ಜನರಿಗೆ ಗೊತ್ತಾಗ್ಬೇಕು, ನಿಮ್ಗೂ ಗೊತ್ತಾಗ್ಬೇಕು, ನಿಮ್ ರೈಟ್ಸ್ ಏನುಂಟು ಅಂತ ನಿಮ್ಗೆ ಗೊತ್ತಾಗ್ಬೇಕು. ನೀವು ನಿಮ್ ಪಾಲಕರಿಗೆ ಹೇಳ್ಬೇಕು. ಅಷ್ಟೇ ಅಲ್ಲ, ಇತ್ತೀಚೆಗೆ ಮತ್ ಪುನಃ ಡೆಕ್ಕನ್ ಹೆರಾಲ್ಡ್ ನ್ಯೂಸ್ ಪೇಪರ್ದಲ್ಲೇಯ ಅವರು ಸರ್ ಹೇಳ್ದಂಗೆಯ, ಮೈಸೂರದಲ್ಲಿ ಟಿ ನರಸೀಪುರ ತಾಲೂಕದಲ್ಲಿ ಒಂದ್ ಹಳ್ಳಿದಲ್ಲಿ ಒಂದ್ ಫಾರ್ಮ್ ಹೌಸ್ ಅಲ್ಲಿ ರೇಡ್ ಮಾಡ್ಕೊಂಡು ನಾಲ್ಕು ಜನರಿಗೆ ಪೊಲೀಸ್ ಅವರು ಅರೆಸ್ಟ್ ಮಾಡಿದ್ದಾರೆ. ಏನ್ ಮಾಡ್ತಿದ್ರು ಅಂದ್ರೆ ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ತಿದ್ರು. ಹೆಣ್ಣು ಅಂತೂ ಫಿನಿಶ್, ಗಂಡಿದ್ರೆ. ಸೊ ಈ ಪ್ರೋಗ್ರಾಮ್ ದಿಂದ ನೀವು, ನಾವು, ನಮ್ಗೆಲ್ಲರಿಗೆ ಇದು ಒಂದು ಸಂದೇಶ. ಏನ್ ಸಂದೇಶ ಅಂದ್ರೆ, ಯಾವುದೇ ರೀತಿಯಿಂದ ಸೆಕ್ಸ್ ಡಿಟರ್ಮಿನೇಷನ್ ಮಾಡಬಾರ್ದು. ಫಿಮೇಲ್ ಫೀಟಿಸೈಡ್ ಅಂತ ಹೇಳ್ತಾರೆ, ಹೆಣ್ಮಕ್ಳನ್ನ ಇದು ಮಾಡಬಾರ್ದು. ಅದೆಲ್ಲ ಅಂದ್ರೆ ಜನರೇಷನ್ ಇರುವುದಿಲ್ಲ ಅಲ್ವಾ? ಪ್ರತಿ ವ್ಯಕ್ತಿ ಹುಟ್ಟಿದವಾಗ ತಂದೆ ತಾಯಿ ಋಣ ಇಟ್ಕೊಂಡೇ ಹುಟ್ಟುತ್ತಾನೆ, ಹುಡುಗ ಇರ್ಲಿ ಹುಡುಗಿ ಇರ್ಲಿ. ಆ ಋಣ ಹೆಂಗ್ ತೀರಿಸ್ಲಿಕ್ಕೆ ಆಗತ್ತೆ? ಅದು ಜನರೇಷನ್ ಮುಂದೆ ಹೋದ್ರೇನೆ ಋಣ ತೀರಿಸ್ಲಿಕ್ಕೆ ಆಗತ್ತೆ. ಸೊ ಅವೆಲ್ಲ ಕಾರಣಕ್ಕೆ ಇವೆಲ್ಲ ಇದೆಲ್ಲ ಮಾಡಬಾರ್ದು ಅಂತಾನೆಯ ಇದ್ರ ಮೇಲೆ ಲೀಗಲಿ ಯಾವ್ದ್ಯಾವ್ದಕ್ಕೆ ಅಪರಾಧ ಆಗತ್ತೆ, Termination of Pregnancy Act, Medical Termination of Pregnancy Act ಮತ್ತು ಪ್ರೀ ಕನ್ಸೆಪ್ಟ್ ನೇಟಲ್ ಡಯಾಗ್ನೋಸಿಸ್ ಮಾಡಿಕೊಂಡು ಡಿಟರ್ಮಿನ್ ಮಾಡೋದು, ಅವೆಲ್ಲ ಏನೇನು ಅಪರಾಧ ಇದೆ ಮಾನ್ಯ ಸ್ಪೀಕರ್ ಅವರು ನಿಮ್ಗೆ ಹೇಳ್ಕೊಡ್ತಾರೆ. ನನ್ಗೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ವಿರಾಮ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿಯವರು ಮಾತನಾಡಿ, ನಮ್ಮ ಸಂವಿಧಾನವು ಎಲ್ಲರಿಗೂ ಸಮಾನ ಹಕ್ಕು ನೀಡಿದೆ. ಹೆಣ್ಣು ಮಗುವಿನ ವಿರುದ್ಧ ಭೇದ ಭಾವ, ಬಾಲ್ಯ ವಿವಾಹ, ವರದಕ್ಷಿಣೆ ನಿಷೇಧ ಮತ್ತು ಹಿಂಸೆಯನ್ನ ತಡೆಯಲು ಅನೇಕ ಕಾನೂನುಗಳು ಅಸ್ತಿತ್ವದಲ್ಲಿದ್ದರೂ ಇನ್ನೂ ಹೆಣ್ಣಿನ ಮೇಲಿನ ಶೋಷಣೆಗಳು ನಿಲ್ಲುತ್ತಿಲ್ಲ. ಈ ಶೋಷಣೆ ನಿಲ್ಲಬೇಕಾದರೆ ಜನಜಾಗೃತಿ, ಶಿಕ್ಷಣ ಮತ್ತು ನೈತಿಕ ಬದಲಾವಣೆ ಅತ್ಯವಶ್ಯ. ಒಂದು ಹೆಣ್ಣು ಬಲಿಷ್ಠವಾದರೆ ಕುಟುಂಬ ಬಲಿಷ್ಠವಾಗುತ್ತದೆ, ಕುಟುಂಬ ಬಲಿಷ್ಠವಾದರೆ ರಾಷ್ಟ್ರ ಬಲಿಷ್ಠವಾಗುತ್ತದೆ ಎಂಬುದನ್ನು ಪ್ರತಿಯೊಬ್ಬರೂ ಅರಿತು ನಿಮ್ಮ ಸುತ್ತಮುತ್ತ ಹೆಣ್ಣಿನ ಮೇಲಾಗುತ್ತಿರುವ ಶೋಷಣೆಯನ್ನ ತಡೆಯಲು ಮುಂದಾಗಬೇಕು ಎಂದರು. ಹೆಣ್ಣು ಮಕ್ಕಳ ಹಕ್ಕುಗಳು ಮತ್ತು ಗೌರವ ಕಾಪಾಡುವುದು ಕಾನೂನಿನ ಕರ್ತವ್ಯವಷ್ಟೇ ಅಲ್ಲ, ಮಾನವೀಯತೆಯ ಪರೀಕ್ಷೆಯೂ ಹೌದು. ಅವರ ಕನಸುಗಳು ಕತ್ತಲೆಯಲ್ಲಿ ಕರಗದಂತೆ ನಾವು ಬೆಳಕಾಗೋಣ ಎಂದರು.
ಪುನಃ ಮೆಲುಕು ಹಾಕಿ ನೋಡುವುದಾದರೆ, ನಮ್ಮ ಭಾರತ ದೇಶ ಪುರುಷ ಪ್ರಧಾನ. ಎಲ್ಲ ಕೆಲಸಗಳಲ್ಲಿಯೂ ಪುರುಷನಿಗೆ ಪ್ರಥಮ ಆತಿಥ್ಯ, ಪುರುಷನೇ ಮನೆ ಯಜಮಾನ ಎನ್ನುವ ನಿಟ್ಟಿನಲ್ಲಿ ನಡೀತಾ ಇದ್ದಂಥ ದಿನಗಳನ್ನು ಈ ಲಿಂಗ ತಾರತಮ್ಯವನ್ನು ಬದಲಾಯಿಸುವ ನಿಟ್ಟಿನಲ್ಲಿ ಭಾರತದ ಸಂವಿಧಾನದ ಅಡಿಯಲ್ಲಿಯೂ ಮತ್ತು ಅನೇಕ ಮಹನೀಯರ ಮಹತ್ವದ ಕೊಡುಗೆಯಿಂದ ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೇವೆ. ಈ ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನಾಚರಣೆಯನ್ನ ನಾವು ಯಾಕೆ ಆಚರಣೆ ಮಾಡಬೇಕು ಎನ್ನುವುದನ್ನು ನಾವು ನೋಡಲಾಗಿ, ಹಿಂದೆ ಹೆಣ್ಣಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಮುಂದೆ ಆಗಬಾರದು, ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಹೆಣ್ಣು ಮಗುವಿನ ಜಾಗೃತಿ ಕಾರ್ಯಕ್ರಮವನ್ನ ಮೂಡಿಸುವ ಮೂಲಕ, ಜನರಲ್ಲಿ ಅರಿವು ಮೂಡಿಸುವ ಮೂಲಕ ಈ ಹೆಣ್ಣಿಗೆ ಏನು ಶೋಷಣೆಗೆ ಒಳಗಾಗ್ತಿದ್ದಳು ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದವರ ನಿರ್ದೇಶನದ ಮೇರೆಗೆ, ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದವರ ಒಂದು ಆದೇಶದ ಮೇರೆಗೆ ಈ ದಿನ ನಾವು ತಾಲೂಕಾ ಕಾನೂನು ಸೇವಾ ಪ್ರಾಧಿಕಾರದ ಮೂಲಕ ಈ ಒಂದು ವಿಚಾರವನ್ನ ಸಮಾಜಕ್ಕೆ ಮುಟ್ಟಿಸುವ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾನೂನಿನ ರೀತಿಯಲ್ಲಿ ತಮಗೆಲ್ಲ ಈಗಾಗಲೇ ಕಾನೂನಿನ ಬಗ್ಗೆ ಕೆಲವು ಕಾನೂನುಗಳು ಈಗಾಗಲೇ ತಿಳ್ಕೊಂಡಿರಬಹುದು. ವರದಕ್ಷಿಣೆ ನಿಷೇಧ ಕಾಯ್ದೆ ತಮಗೆಲ್ಲ ಗೊತ್ತಿದೆ.
ಹಳೆ ಕಾಲದಲ್ಲಿ ಇದೊಂದು ಸಾಮಾಜಿಕ ಪಿಡುಗು ಎನ್ನುವ ರೀತಿಯಲ್ಲಿ ಆಗ್ತಿತ್ತು. ಇತ್ತೀಚೆಗೆ ಇಂತಹ ಪಿಡುಗುಗಳು ಬಹಳಷ್ಟು ಕಡಿಮೆಯಾಗಿವೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿ ಬಾಲ್ಯ ವಿವಾಹ ಪದ್ಧತಿ ನಿಷೇಧ ಕಾಯ್ದೆಯನ್ನು ಸಹ ಜಾರಿಗೆ ಬಂತು. ಹಿಂದಿನ ದಿನಗಳಲ್ಲಿ ಮಗುವಿಗೆ ತನ್ನ ಬಾಲ್ಯದಲ್ಲಿಯೇ ವಿವಾಹವನ್ನು ಮಾಡುವಂತಹ ಒಂದು ಅನಿಷ್ಟ ಪದ್ಧತಿ ಸಹ ಈ ಸಮಾಜದಲ್ಲಿ ಇತ್ತು. ಅದನ್ನು ತೆಗೆದುಹಾಕುವ ನಿಟ್ಟಿನಲ್ಲಿ ಕಾನೂನುಗಳನ್ನು ಜಾರಿಗೆ ತರುವಂತಹ ಒಂದು ಅನಿವಾರ್ಯತೆ ಉಂಟಾಗಿರುವುದರಿಂದ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದರು. ಅದೇ ರೀತಿ ಹೆಣ್ಣು ಮಕ್ಕಳನ್ನು ರಕ್ಷಿಸುವಂತಹ ಒಂದು ಕಾಯ್ದೆ ಸಹ ಜಾರಿಗೆ ತಂದಿದ್ದಾರೆ. ಅದೇ ರೀತಿ 2012ರಲ್ಲಿ ನಿರ್ಭಯ ಅಂತೇಳಿ ಒಂದು ಬಹಳ ಭಯಾನಕವಾದಂತಹ ಒಂದು ಪ್ರಕರಣ ಆಯಿತು. ಅಲ್ಲಿ ಒಬ್ಬ ವಿದ್ಯಾರ್ಥಿನಿಗೆ ಅತ್ಯಾಚಾರ ಎಸಗಿರುವುದರಿಂದ ಅದೊಂದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂತಹ ಒಂದು ಪ್ರಕರಣ ಆಗಿರುವುದರಿಂದ ಆ ಹಿನ್ನೆಲೆಯಲ್ಲಿ ಪೋಸ್ಕೋ ಅಂತಕ್ಕಂಥ ಒಂದು ಕಾಯ್ದೆ 2012ರಲ್ಲಿ ಅದನ್ನು ಜಾರಿಗೆ ತಂದರು. ಈ ಎಲ್ಲ ಕಾನೂನುಗಳು ಯಾವ ಕಾರಣಕ್ಕಾಗಿ ತರ್ತಾ ಇದ್ದಾರೆ ಅಂದರೆ, ಹೆಣ್ಣು ಮಕ್ಕಳನ್ನ ರಕ್ಷಿಸುವಂತಹ ಹೊಣೆ ನಮ್ಮ ನಿಮ್ಮೆಲ್ಲರ ಮೇಲೆ ಇರುವುದರಿಂದ ಅವರಿಗಿರ್ತಕ್ಕಂಥ ಒಂದು ಹಕ್ಕುಗಳನ್ನು ನಾವು ಬಿಟ್ಟುಕೊಡ್ಬೇಕು. ಆ ಹಕ್ಕುಗಳಿಗೆ ನಾವು ಯಾವುದೇ ರೀತಿಯಾದಂಥ ಚ್ಯುತಿ ತರಬಾರದು. ಆ ಹಕ್ಕುಗಳನ್ನು ಯಾರಾದರೂ ಚ್ಯುತಿ ತಂದರೆ ಅವರಿಗೆ ಕಾನೂನಿನಡಿಯಲ್ಲಿ ಶಿಕ್ಷೆ ಇದೆ ಅಂತಕ್ಕಂಥ ಎಚ್ಚರವನ್ನು ಕೊಡುವ ಸಲುವಾಗಿ ಎಲ್ಲ ಕಾನೂನುಗಳನ್ನು ಜಾರಿಗೆ ತಂದು ಅವರನ್ನು ರಕ್ಷಣೆ ಮಾಡುವಂತಹ ಹೊಣೆಯನ್ನ ಸಮಾಜದ ಮೇಲೆ ಮತ್ತು ಕಾನೂನಿನ ಮೇಲೆ ಇರುವುದರಿಂದ ಈ ಒಂದು ಕಾನೂನುಗಳನ್ನು ಜಾರಿಗೆ ತರಲಾಗಿದೆ. ಈಗಾಗಲೇ ಹೆಣ್ಣು ಮಕ್ಕಳು, ಈಗಾಗಲೇ ಸರ್ ಹೇಳಿದರು, ಫಸ್ಟ್ ರ್ಯಾಂಕು ಸೆಕೆಂಡ್ ರ್ಯಾಂಕ್ ಎಲ್ಲ ಹೆಣ್ಮಕ್ಳು ಬರ್ತಾ ಇದ್ದಾರಂತೆ. ಅದರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಅವರು ಸೀಮಿತವಾಗಿ ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡುವುದರಿಂದ ಮತ್ತು ತಮ್ಮ ತಾಯಿ ತಂದೆಗೆ ಹೇಗೆ ನೋಡ್ಕೊಳ್ಬೇಕು ಎಲ್ಲ ವಿಚಾರವನ್ನ ಈಗಾಗಲೇ ನಿರೂಪಣೆ ಮಾಡುವ ಸಲುವಾಗಿ ನಮ್ಮ ಸಂದರ್ಭದಲ್ಲೂ ಸಹಿತ ಹೆಣ್ಣು ಮಕ್ಕಳಲ್ಲಿ ನಾವು ದೇವತಾ ಸ್ವರೂಪವನ್ನು ಕಾಣ್ತೇವೆ ಅಂತ ಹೇಳಿದ್ರು. ಇವೆಲ್ಲವುಗಳು 100ಕ್ಕೆ 100 ಸತ್ಯ. ಹೀಗಾಗಿ ಹೆಣ್ಣು ಮಕ್ಕಳು ಯಾವುದೇ ರೀತಿಯಿಂದ ಕಡಿಮೆ ಇಲ್ಲ. ತಾವೆಲ್ಲರೂ ಸಹಿತ ಏನನ್ನಾದರೂ ಸಾಧನೆ ಮಾಡಬೇಕು. ಸಾಧನೆ ಮಾಡಿದ್ದಾರೆ, ಸಾಧನೆ ಮಾಡುವ ಹಂತದಲ್ಲಿದ್ದಾರೆ, ಇನ್ನೂ ಸಹಿತ ಹೆಚ್ಚಿನ ಸಾಧನೆ ಮಾಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಸ್ವಲ್ಪ ಮೊಬೈಲ್ ಬಳಕೆ ಕಡಿಮೆ ಆಗಲಿ. ಮೊಬೈಲ್ನಿಂದ ಕೆಲವೊಂದು ಅನಾಹುತಗಳು ಆಗ್ತಾ ಇವೆ. ಹೀಗಾಗಿ ಮಕ್ಕಳು ಹೆಚ್ಚಿಗೆ ಈ ವಿಶೇಷವಾಗಿ ಹೆಣ್ಣು ಮಕ್ಕಳು ಮೊಬೈಲ್ ಒತ್ತು ಕೊಡದೆ ತಮ್ಮ ವಿದ್ಯಾಭ್ಯಾಸದ ಕಡೆಗೆ ತಮಗಿರ್ತಕ್ಕಂಥ ನೈತಿಕತೆ ಏನು, ನಾವು ಏನು ಮಾಡಬೇಕು, ಸಮಾಜವು ನಮ್ಮನ್ನ ಯಾವ ರೀತಿ ನೋಡಬೇಕು, ನಾವು ಎಷ್ಟು ಶ್ರೇಷ್ಠ ಅಂತಕ್ಕಂಥದ್ದನ್ನ ಈಗಾಗಲೇ ಮಹಿಳೆಯರು ಅನೇಕ ಕ್ಷೇತ್ರಗಳಲ್ಲಿ ತಮ್ಮ ಸಾಧನೆಯನ್ನ ತೋರಿಸಿದ್ದಾರೆ. ಅನೇಕ ಉದಾಹರಣೆಗಳಿವೆ. ಹಿಂದಿನ ನಾವು ರಾಜರ ಇತಿಹಾಸವನ್ನು ತೆಗೆದುಕೊಂಡಾಗ ರಾಣಿ ಕಿತ್ತೂರು ಚೆನ್ನಮ್ಮನವರ ಹೆಸರು ಹೇಳ್ಬೋದು, ವಿಜ್ಞಾನದಲ್ಲಿ ನೋಡಿಕೊಂಡಾಗ ಮೇಡಮ್ ಕ್ಯೂರಿ ಅವರ ಬಗ್ಗೆ ಹೇಳ್ಬೋದು. ಅನೇಕ ಮಹನೀಯರು ಸಹಿತ ವಿಜ್ಞಾನ ಕ್ಷೇತ್ರದಲ್ಲೂ ರಾಜಕೀಯದಲ್ಲೂ ಸಹ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಹಿತ ತಮ್ಮದೇ ಛಾಪನ್ನು ಮೂಡಿಸಿದ್ದಾರೆ. ತಾವು ಸಹಿತ ಅವರ ಆದರ್ಶವನ್ನು ಪಾಲಿಸಿ ಅದೇ ರೀತಿ ತಮ್ಮ ಬಾಳನ್ನ ರೂಪಿಸಿಕೊಳ್ಳಲಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮಗೆಲ್ಲರಿಗೂ.
ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್ನುವರು ಮಾತನಾಡಿ, ಈ ದಿನಾಚರಣೆ ಇಂದಿನ ದಿನಕ್ಕೆ ಮಾತ್ರ ಸೀಮಿತವಾಗಬಾರದು. ಹೆಣ್ಣು ಮಕ್ಕಳು ದುರ್ಬಲರಲ್ಲ, ಮಮತೆಯ ರೂಪದ ನಾಯಕಿಯರು. ಅವರಿಗೆ ಉತ್ತಮ ಶಿಕ್ಷಣ, ಆರೋಗ್ಯ ಹಾಗೂ ಸುರಕ್ಷಿತ ವಾತಾವರಣ ಒದಗಿಸುವುದು ಕೇವಲ ಸರ್ಕಾರದ ಜವಾಬ್ದಾರಿಯಲ್ಲ, ಅದು ಸಮಾಜದ ಪ್ರತಿ ಸದಸ್ಯರ ಧರ್ಮ ಕೂಡ ಹೌದು ಎಂದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿಯವರು ಮಾತನಾಡಿ, ಸಮಾಜದಲ್ಲಿ ಮೂಢನಂಬಿಕೆಗಳಿಂದ ಹೆಣ್ಣಿನ ಸಂತತಿ ಕಡಿಮೆಯಾಗುತ್ತಿದೆ. ಹೆಣ್ಣಿನ ರಕ್ಷಣೆಗಾಗಿ, ಬೆಳವಣಿಗೆಗಾಗಿ ಸರ್ಕಾರ ಸಾಕಷ್ಟು ಕಾಯ್ದೆ ಕಾನೂನುಗಳನ್ನು ತಂದರೂ ಸಹಿತ ಹೆಣ್ಣಿನ ಮೇಲಿನ ದೌರ್ಜನ್ಯಗಳು ನಿಲ್ಲದಿರುವುದು ವಿಷಾದನೀಯ. ಹೆಣ್ಣು ಬಲಿಷ್ಠವಾಗಿ ಬದುಕಲು ಮುಖ್ಯವಾಗಿ ಅವಳಿಗೆ ಶಿಕ್ಷಣದ ಅವಶ್ಯಕತೆ ಇದೆ. ಶಿಕ್ಷಣ ಎನ್ನುವುದು ಕೇವಲ ಪುಸ್ತಕದ ಜ್ಞಾನವಲ್ಲ, ಅದು ಆತ್ಮವಿಶ್ವಾಸದ ಬೆಳಕು ಎಂದರು.
ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ನಡೆದಾಗ ನಮ್ಮ ಭಾರತ ದೇಶದಲ್ಲಿ ವಿಶೇಷವಾಗಿ ಈ ಹೆಣ್ಣು ಮಕ್ಕಳ ಸಂತಾನ ಕೊರತೆ ಎದ್ದು ಕಾಣ್ತು. ಅಂದರೆ ಗಂಡಿನ ಜನಸಂಖ್ಯೆ ಹೆಚ್ಚು, ಹೆಣ್ಣಿನ ಜನಸಂಖ್ಯೆ ಕಡಿಮೆ. ಗಂಡು ಹೆಣ್ಣಿನ ಸಮಪಾತ ಅಂದರೆ ಆವಾಗ ಈ ದಿನಾಚರಣೆಯ ಮುಂಚೆ 10 ಜನ ಗಂಡು ಮಕ್ಕಳಿಗೆ ಇಬ್ಬರು ಹೆಣ್ಣು ಮಕ್ಕಳು ಸಮಪಾತ ಆಗಿನ ಜನಸಂಖ್ಯೆ ಇತ್ತು. ಇದನ್ನ ಹೋಗಲಾಡಿಸಬೇಕು ಅನ್ನುವ ದೃಷ್ಟಿಯಿಂದ ನಮ್ಮ ಭಾರತ ಸರ್ಕಾರ ಯಾಕೆ ಈ ಹೆಣ್ಣು ಸಂತಾನ ಕಡಿಮೆ ಆಗ್ತದೆ, ಗಂಡು ಸಂತಾನ ಜಾಸ್ತಿ ಆಗ್ತದೆ ಅನ್ನೋದು ವಿಚಾರ ಮಾಡಿದಾಗ ಈ ಹೆಣ್ಣಿನ ಸಂತಾನದ ಬಗ್ಗೆ ಜನರಲ್ಲಿರುವ ನಿರಾಸಕ್ತಿ ಅದನ್ನ ಗಮನದಲ್ಲಿಟ್ಟುಕೊಂಡು ಈ ಭ್ರೂಣ ಹತ್ಯೆಯನ್ನ ಮಾಡುವುದರಿಂದ ಹೆಣ್ಣು ಸಂತತಿ ಕಡಿಮೆ ಆಗ್ತದೆ ಅನ್ನೋದು ಸರ್ಕಾರದ ಗಮನಕ್ಕೆ ಬಂದಾಗ ಆಗ ಸರ್ಕಾರ ಎಚ್ಚೆತ್ತುಕೊಂಡು ಈ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ, ಹೆಣ್ಣು ಮಕ್ಕಳ ಉಳಿವಿಗಾಗಿ ಹೆಣ್ಣು ಸಂತಾನದ ಈ ಹೆಣ್ಣು ಮಗುವಿನ ದಿನಾಚರಣೆಯನ್ನ ಪ್ರಾರಂಭ ಮಾಡ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಗೌರವಾನ್ವಿತ ನಮ್ಮ ಜಿಲ್ಲಾ ನ್ಯಾಯಾಧೀಶರು ತಮ್ಮ ಉದ್ಘಾಟನೆಯಲ್ಲಿ ಹೇಳಿದರು, ಏನು ಅಂದ್ರೆ ಈ ಹೆಣ್ಣು ಸಂತಾನ ಕಡಿಮೆ ಆಗ್ಬೇಕಾದ್ರೆ ಈ ಮೂಢನಂಬಿಕೆ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಮೂಢನಂಬಿಕೆ ಅಂದರೆ ಗಂಡು ಹುಟ್ಟಿದ್ರೆ ಅದೊಂದು ಬಲಿಷ್ಠವಾದ ವ್ಯಕ್ತಿ ಆಗ್ತಾನೆ, ಹೆಣ್ಣು ಹುಟ್ಟಿದ್ರೆ ಸಂಸಾರ ನಡೆಸಲಿಕ್ಕೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅವಳು ಕೆಲಸ ಮಾಡಲಿಕ್ಕೆ ಅರ್ಹಳಿರ್ತಾಳೆ. ಅದಕ್ಕೆ ಹೆಣ್ಣು ಬೇಡ ಗಂಡು ಬೇಕು ಎನ್ನುವ ಈ ಮೂಢನಂಬಿಕೆನೇ ಈ ಹೆಣ್ಣು ಸಂತತಿ ಕಡಿಮೆ ಆಗಲಿಕ್ಕೆ ಮುಖ್ಯ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂದು ದಿಶೆಯಲ್ಲಿ ಸರ್ಕಾರ ಈಗಾಗಲೇ ಹೇಳಿದ ಹಾಗೆ ಸಾಕಷ್ಟು ಕಾಯ್ದೆಗಳನ್ನ, ಸಾಕಷ್ಟು ಕಾನೂನುಗಳನ್ನ ಈ ಹೆಣ್ಣು ಮಗುವಿನ ರಕ್ಷಣೆಗಾಗಿ, ಅವಳ ಬೆಳವಣಿಗೆಗಾಗಿ ಸಾಕಷ್ಟು ಜಾರಿಯಲ್ಲಿ ತಂದರೂ ಸಹಿತ ಇವತ್ತಿನ ದಿವಸ ನಾವು ನೋಡ್ತೀವಿ, ಸಮಾಜದಲ್ಲಿ, ದೇಶದಲ್ಲಿ ಹೆಣ್ಣು ಮಗುವಿನ ಮೇಲೆ, ಹೆಣ್ಣು ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ಎಷ್ಟೊಂದು ದೌರ್ಜನ್ಯಗಳಾಗ್ತವೆ ಅನ್ನೋದು ತಾವು ಗಮನದಲ್ಲಿಟ್ಟುಕೊಳ್ಬೇಕಂತ ಈ ಸಂದರ್ಭದಲ್ಲಿ ತಮಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೆಣ್ಣು ಬಲಿಷ್ಠವಾಗಬೇಕಾದ್ರೆ, ಹೆಣ್ಣು ಸರಿಸಮಾನವಾಗಿ ಗಂಡಿನ ಜೊತೆ ಜೀವಿಸಬೇಕಾದ್ರೆ ಅವಳಿಗೆ ಮುಖ್ಯವಾಗಿ ಶಿಕ್ಷಣದ ಅವಶ್ಯಕತೆ ಇದೆ. ಎಲ್ಲಿ ಶಿಕ್ಷಣ ಇರ್ತದೆ ಅಲ್ಲಿ ಅವಳು ಆರ್ಥಿಕವಾಗಿ ಮತ್ತು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಬಲರಾಗ್ತಾಳೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ನೀವು ಇವತ್ತಿನ ದಿವಸ ಮೇಡಮ್ ಹೇಳಿದ್ರು, ಹೆಣ್ಣು ಮಕ್ಕಳು ಸಾಧಿಸಿದ ಯಾವುದೇ ರೀತಿಯ ಹೆಣ್ಣು ಮಕ್ಕಳ ಸಾಧನೆ ನಾವು ನೋಡ್ತಾ ಇದ್ದೀವಿ. ಇವತ್ತು ಇಂದಿರಾ ಗಾಂಧಿ ಹಿಡಿದು ಸಹಿತ ನಾವು ರಾಷ್ಟ್ರಪತಿ ಪ್ರತಿಮಾ ಪಾಟೀಲ್ ಇರ್ಬೋದು, ದ್ರೌಪದಿ ಮುರ್ಮು ಇರ್ಬೋದು, ಇವರೆಲ್ಲ ಹೆಣ್ಣು ಮಕ್ಕಳು. ಯಾಕಂದ್ರೆ ಹೆಣ್ಣು ಮಕ್ಕಳು ಸರಿಸಮಾನವಾಗಿ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಅವರೆಲ್ಲ ನಿರ್ದೇಶನ. ಆ ಒಂದು ದಿಶೆಯಲ್ಲಿ ತಾವೆಲ್ಲ ಮುಖ್ಯವಾಗಿ ಹೆಣ್ಣು ಮಕ್ಕಳು ಈ ಸಮಾಜದಲ್ಲಿ ಸರಿಸಮಾನವಾಗಿ ನಾಲ್ಕು ಗೋಡೆಗಳ ಮಧ್ಯೆ ಬಿಟ್ಟು ಯಾವಾಗ ಹೆಣ್ಣು ಹೊಸಲು ದಾಟ್ತಾಳ ಆವಾಗ ಅವಳಿಗೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅವಳು ಸಬಲ ಆಗ್ತಾಳ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ
ನ್ಯಾಯವಾದಿ ರಶ್ಮಿ ಕುಲಕರ್ಣಿ ವಿಶೇಷ ಉಪನ್ಯಾಸ ನೀಡಿದರು. ಹಿರಿಯ ಶ್ರೇಣಿ ಸಹಾಯಕ ಸರ್ಕಾರಿ ಅಭಿಯೋಜಕ ನಾಗರಾಜ್ ಪೂಜಾರ್, ಅಪರ ಸರ್ಕಾರಿ ವಕೀಲರಾದ ಎಚ್.ಎಲ್. ಸರೂರ್, ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ್ ಐಹೇರಿ, ತಹಸೀಲ್ದಾರ್ ಕಚೇರಿಯ ಶಿರಸ್ತೆದಾರ ಎಂಎ ಬಾಗೇವಾಡಿ, ಪಂಚಾಯತ್ ರಾಜ್ ಸಹಾಯಕ ನಿರ್ದೇಶಕ ಕುಬಾ ಸಿಂಗ್ ಜಾಧವ್, ತಾಲೂಕು ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಮಾರ್, ದಲಾಯತ್ ಮಹಂತೇಶ್ ಹಜರಡ್ಡಿ ಸೇರಿದಂತೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಮುಖ್ಯೋಪಾಧ್ಯಾಯರಾದ ಎಂಎಸ್ ಕೌಡಿಮಟ್ಟಿ ಅವರು ಸ್ವಾಗತಿಸಿದರು. ಶಿಕ್ಷಕ ಮಂಜುನಾಥ್ ಚಟ್ಟರ್ ಅವರು ನಿರೂಪಿಸಿದರು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಅನ್ನೋ ಉದ್ದೇಶಕ್ಕೆ ಕೇವಲ ಭಾರತದಲ್ಲಿ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 2012ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೆಣ್ಣು ಮಕ್ಕಳ ದಿನಾಚರಣೆ ಆಚರಿಸುವ ಉದ್ದೇಶ ಏನಿತ್ತು ಅಂದ್ರ, ನಿಮ್ಮ ಹಕ್ಕುಗಳ ರಕ್ಷಣೆ ಮಾಡುವುದು, ನಿಮಗೆ ಸ್ವಚ್ಛಂದ ಬಾಲ್ಯವನ್ನು ಕೊಡಬೇಕು ಅಂತ ಮಾಡಿದ್ದು. ಅಂದ್ರೆ ಪ್ರತಿ ರಾಷ್ಟ್ರದಲ್ಲಿ ಕೂಡ ಈ ಸಮಸ್ಯೆಗಳು ಕಾಡ್ತಾ ಇವೆ. ಪ್ರತಿ ಒಂದು ಕಡೆ ಹೆಣ್ಣು ಮಗುವಿಗೆ ಏನಾಗ್ತಾ ಇದೆ, ಸಿಗಬೇಕಾದ ಹಕ್ಕುಗಳು, ಬದುಕುವ ಹಕ್ಕುಗಳು ಸಿಗ್ತಾ ಇಲ್ಲ, ಸಮಾನ ಅವಕಾಶಗಳು ಸಿಗ್ತಾ ಇಲ್ಲ, ಜೆಂಡರ್ ಈಕ್ವಾಲಿಟಿ ಆಗ್ತಾ ಇಲ್ಲ. ಅಂದ್ರೆ ಹೆಣ್ಣು ಗಂಡು ಅನ್ನೋ ಭೇದ ಉಟ್ಕೊಂಡದ, ಅದನ್ನ ಅಳಸ ಹಾಕಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮ ನಾವು ಇಲ್ಲಿ ಹಾಕೊಂಡಿವಿ. ಈ ಕಾರ್ಯಕ್ರಮದ ಗುರಿ ಉದ್ದೇಶ ಏನದ ಅಂದ್ರ, ಈಗೆಲ್ಲ ನೀವೇನು ಕೂತಿರಲ್ಲ, ನಿಮಗೆ ಯಾವುದೇ ಕೊರತೆ ಆಗಬಾರ್ದು, ನಿಮ್ಮ ಬಾಲ್ಯನ ನೀವೇನ್ ಮಾಡ್ಬೇಕು, ಸ್ವಚ್ಛಂದವಾಗಿ ಬದುಕಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಈ ಉದ್ದೇಶ ಯಾವಾಗ ಈಡೇರ್ತದ ಅಂತಂದ್ರ, ಇವತ್ತೇನ್ ನಾವು ದಿನಾಚರಣೆ ಆಚರಣೆ ಮಾಡಾಕತ್ತೀವಿ, ಅಕ್ಟೋಬರ್ 11ಕ್ಕ ಈ ದಿನಾಚರಣೆ ಆಚರಣೆ ಮಾಡ್ತೀವಿ. ಇದರ ಮೇನ್ ಥೀಮ್ ಏನದ, I am the girl, I am the change, I lead in the crisis. Theme ಏನ್ರಿ? ನಾನು ಒಂದು ಹೆಣ್ಣು ಮಗು ಇದ್ದೀನಿ, ನಾನು ಏನ್ ಮಾಡ್ತೀನಿ, ಬದಲಾವಣೆ ತರ್ತೀನಿ, ಬದುಕಿನ ಯಾವತ್ತೇ ಏಳು ಬೀಳುಗಳಿರ್ಲಿ ಅಲ್ಲಿ ನಾನು ನಾಯಕತ್ವ ವಹಿಸ್ತೀನಿ ಅಂತ.
ಯಾವ ಕಾರಣಕ್ಕೂ ಕೂಡ ಬಾಲ್ಯ ವಿವಾಹ ಆಗೋದಿಲ್ಲ ಅನ್ನುವಂತಹ ನಿರ್ಧಾರ ಮಾಡಬೇಕು.
ಅಂದ್ರ.
ಅಷ್ಟೇ ಅಲ್ಲದೆ ಆಕ್ಚುಲಿ ಈ ಕಾರ್ಯಕ್ರಮದೊಳಗೆ ಮುಖ್ಯ ಬಾಲಕರೇ ಆಗಿರಬೇಕು. ಯಾಕೆ ಅಂತಂದ್ರೆ ನಾವು ಹೆಣ್ಣು ಮಕ್ಕಳಿಗೆ ಅಂತಹ ಪ್ರಾಧಾನ್ಯತೆಯನ್ನು ಕೊಡಬೇಕಾಗಿದೆ. ನಾವು ಕೂಡ ನಿರ್ಧಾರ ಮಾಡಬೇಕಾಗಿದೆ. ವರದಕ್ಷಿಣೆ ತೆಗೆದುಕೊಳ್ಳಾರ್ದೇ ನಾವು ವಿವಾಹ ಆಗಬೇಕು ಅನ್ನುವಂಥ ನಿರ್ಧಾರ, ಬಾಲ್ಯ ವಿವಾಹವನ್ನ ಆಗುವುದಿಲ್ಲ ಅನ್ನುವಂಥ ನಿರ್ಧಾರ, ಎರಡೂ ಕಡೆ ಟೂ ಸೈಡ್ಸ್ ಇರ್ಬೇಕಿಲ್ಲಿ ನಿರ್ಧಾರಗಳು. ಅಂದ್ರೇನೆ ಇಂತಹ ಅನಿಷ್ಟವನ್ನು ಹೊಡೆದೋಡಿಸ್ಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಮಹಿಳಾ ಸಬಲೀಕರಣ ಇವತ್ತು ಬಹಳ ಚಾಲ್ತಿಯಲ್ಲಿರುವಂಥದ್ದು. ಅಂದ್ರೆ ಪುರುಷರಿಗೆ ಸರಿಸಮಾನವಾದಂತಹ ರಾಜಕೀಯ, ಆರ್ಥಿಕ, ಸಾಮಾಜಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಮಹಿಳೆಗೂ ಬೇಕು ಅನ್ನೋದೇ ಮಹಿಳಾ ಸಬಲೀಕರಣ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಕೂಡ ಸಾಕಷ್ಟು ಶ್ರಮ ವಹಿಸ್ತಾ ಇದ್ದಾವು, ಕಾನೂನು ಕೂಡ ಅಷ್ಟೇ ರೀತಿಯಾದಂಥ ಶ್ರಮವನ್ನು ವಹಿಸ್ತಾ ಇದೆ. ಈ ಕುರಿತು ಮಾತನಾಡಿದಂತಹ
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.